Hi hello friends, welcome to Ambika Harish kitchen channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬಾಗಿನ ಕೊಡ್ತಾ ಇದ್ದಾರೆ ಅಣ್ಣನ ಮನೇಲಿ ಮತ್ತು ನಮ್ಮ ಹಳೆ ಮನೇಲಿ, ನನ್ನ ಹುಟ್ಟಿ ಬೆಳೆದಿರೋ ಮನೇಲಿ ಕೂಡ ನನ್ನ ತಮ್ಮ ಬಾಗಿನ ಕೊಡ್ತಾ ಇದ್ದಾರೆ. ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಪಲಾವ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ವಿ.
ಮಾಮ, ಏನು ಸ್ಪೆಷಲ್ ಮಾಮ? ಏನು ಸ್ಪೆಷಲ್ಲು?
ಸ್ಪೆಷಲ್ ಇವೇ ಸ್ಪೆಷಲ್.
ಬರೀ ಹಪ್ಳ? ಅದು ಬಿಟ್ರೆ ಇನ್ನೇನು ಕೊಡಲ್ವ ನಮಗೆ?
ಹಪ್ಪಳ, ತುಪ್ಪಳ, ಗೌರಿ ಗಣೇಶ. ವಾ, ನೀನೇನು ವಿಡಿಯೋ ಮಾಡ್ತಿದ್ಯಾ?
ಹ್ಞೂ.
ಬೇಡ.
ನೋಡಿ, ಅಣ್ಣನೇ ಅಡುಗೆ ಮಾಡಿರೋದು. ಅಣ್ಣ ಏನೇನು ಅಡುಗೆ ಮಾಡಿದ್ದಾರೆ ನಮ್ಮ ಚಿಕ್ಕಣ್ಣ ಅಂತ ತೋರಿಸ್ತೀನಿ ಬನ್ನಿ. ಹಪ್ಳ ಮಾಡಿದರು ಮತ್ತು ಅನ್ನ ಮಾಡಿದರು. ಅನ್ನ ಚೆನ್ನಾಗಿ ಮಾಡಿದರು. ಮದ್ದೂರಿಂದ ತಂದಿದ್ವಿ ಇದು ಪಾಲಿಶ್ ಲೆಸ್ ಅಕ್ಕಿ. ಮತ್ತು ರಸಂ ಕೂಡ ಚೆನ್ನಾಗಿ ಮಾಡಿದರು. ನಾಷ್ಟ ಎಲ್ಲ ಮಾಡ್ಕೊಂಡ್ವಿ. ನಾಷ್ಟ ಎಲ್ಲ ಮಾಡ್ಕೊಂಡಾದ್ಮೇಲೆ ಈಗ ಮಕ್ಕಳೆಲ್ಲ ಅಣ್ಣನಿಗೆ ಮತ್ತು ತಮ್ಮದಿರಿಗೆಲ್ಲ ರಾಖಿ ಕಟ್ತಾ ಇದ್ದಾರೆ. ರಾಖಿ ಹಬ್ಬದ ದಿನ ಇವರು ಇರಲಿಲ್ಲ, ಅಂದರೆ ನಮ್ಮ ದೊಡ್ಡಣ್ಣನ ಮಗ ಇರಲಿಲ್ಲ, ಗುರುಕುಲದಲ್ಲಿದ್ದ. ಹಂಗಾಗಿ ಅವರು ರಾಖಿ ಕಟ್ಟಿರಲಿಲ್ಲ. ಅಣ್ಣ ಬಂದಮೇಲೆ ರಾಖಿ ಕಟ್ತೀವಿ ಅಂದ್ಬಿಟ್ಟು ಅವರು ರಾಖಿ ಕಟ್ಟಿರಲಿಲ್ಲ. ಈಗ ಹಬ್ಬಕ್ಕಂತ ಬಂದಿದ್ದ. ಈಗ ಎಲ್ಲರೂ ಸೇರಿಕೊಂಡು ಅಪ್ಪಗೆ ಮತ್ತು ಚಿರುಗೆ ಮತ್ತು ನನ್ನ ತಮ್ಮನ ಮಗನಿಗೆ ರಾಖಿ ಕಟ್ತಾ ಇದ್ದಾರೆ. ರಾಖಿ ಎಲ್ಲ ಕಟ್ಟಿ ಈಗ ನನ್ನ ತಮ್ಮ ಕರ್ಕೊಂಡೋಗಿ ಇಲ್ಲಿ ಬಾಗಿನ ಕೊಡ್ತಾ ಇದ್ದಾನೆ. ಇದು ನಮ್ಮ ಹಳೆ ಮನೆ. ಈ ಹಳೆ ಮನೇಲೂ ಕೂಡ ನಾನು ವೀಡಿಯೋಸ್ ಹಾಕಿದ್ದೀನಿ ನೋಡಿ. ನನಗೆ ತುಂಬ ಖುಷಿ ಆಯಿತು ನನಗೆ ಇವರು ಬಾಗಿನ ಕೊಟ್ಟಿದ್ದಕ್ಕೆ. ಹಳೆ ಮನೇಲಿ ನನಗೆ ಫಸ್ಟ್ ಬಾಗಿನ ಸಿಕ್ತಲ್ಲ, ಅದೇ ತುಂಬ ಖುಷಿಯಾಗಿರೋದು. ನಾನು ಹುಟ್ಟಿ ಬೆಳೆದಿರೋ ಮನೆ ಇದು. ನಾನು, ನಮ್ಮ ಅಣ್ಣಂದಿರು ಮತ್ತು ನನ್ನ ಮಕ್ಕಳು ಇಲ್ಲೇ ಹುಟ್ಟಿರೋದು, ಮತ್ತು ನಮ್ಮ ಅಣ್ಣಂದಿರ ಮಕ್ಕಳು ಇಲ್ಲೇ ಬೆಳೆದಿರೋದು, ನಮ್ಮ ಚಿಕ್ಕಣ್ಣನ ಮಕ್ಕಳು ಇಲ್ಲೇ ಬೆಳೆದಿರೋದು. ತುಂಬ ಮೆಮೊರೀಸ್ ಇದೆ ಈ ಮನೆಯಲ್ಲಿ, ತುಂಬ ಸೆಂಟಿಮೆಂಟ್ ಇದೆ ಮನೆ. ಮನೆ ನೋಡಿದಾಗೆಲ್ಲ ನನಗೆ ತುಂಬ ಫೀಲ್ ಆಗುತ್ತೆ, ಅಷ್ಟು ಸೆಂಟಿಮೆಂಟ್ ಇದೆ ಮನೇಲಿ. ಮತ್ತು ಮಕ್ಕಳು ಕೂಡ ನೋಡಿ, ಎಲ್ಲರೂ ನಾವು ಇಲ್ಲಿದ್ದಾಗ ಹೆಂಗಿದ್ವಿ, ಯಾವ್ಯಾವ ಥರ ಇದ್ದೀವಿ ಅಂತ ಅವರೇ ಮಾತಾಡ್ತಾ ಇದ್ದಾರೆ. ನಾನು ಚಿಕ್ಕ ಹುಡುಗಿಯಲ್ಲಿದ್ದಾಗ ಇಲ್ಲಿ ಅವಸ್ಕೊಂಡಿದ್ದೆ ಅಂತ ನಮ್ಮ ಅಣ್ಣನ ಮಗಳು ಹೇಳ್ತಾ ಇದ್ದಾಳೆ. ಅಲ್ಲಿ ಅರ್ಶಿನ ಕುಂಕುಮ ಎಲ್ಲ ಇಸ್ಕೊಂಡು ಮತ್ತು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಇಲ್ಲಿ ಸೀರೆಗಳೆಲ್ಲ ನೋಡ್ತಾ ಇದ್ದಾರೆ ಹೇಗಿದೆ ಅಂತ. ನನಗೆ ತುಂಬ ಇಷ್ಟ ಆಯಿತು ಎರಡು ಸೀರೆನೂ.
ಇದು ನೀ ತಗೊಂಡಿದ್ದ? ಇದು
ಅನು ನನಗೆ ಅರ್ಶಿನ ಕುಂಕುಮ ಕೊಟ್ಟು ಮತ್ತು ಬಾಗಿಣ ಎಲ್ಲ ಕೊಡ್ತಾ ಇದ್ದಾರೆ. ಅಣ್ಣನೂ ಕೂಡ ಇಬ್ಬರು ಸೇರಿಕೊಂಡು ನನಗೆ ಬಾಗಿಣ ಕೊಟ್ಟರು. ಮತ್ತು ನನ್ನ ಪಕ್ಕದಲ್ಲಿ ಕೂತಿರೋರು ನಮ್ಮ ಅಪ್ಪ ಇದ್ದಾರಲ್ಲ, ಅಕ್ಕನ ಮಗಳು, ಅವ್ರು ಕೂಡ ವರ್ಷ ವರ್ಷ ಇಲ್ಲೇ ಕರೀತಾರೆ. ಅವ್ರನ್ನೂ ಇಲ್ಲೇ ಬಂದು ಅರ್ಶಿನ ಕುಂಕುಮ ಈಸ್ಕೊಂಡು ಬಾಗಿಣ ಈಸ್ಕೊಂಡು ಹೋಗ್ತಾರೆ. ಮತ್ತು ಇಲ್ಲಿರೋರು ನಮ್ಮ ಅಪ್ಪ ಇದ್ದಾರಲ್ಲ, ತಂಗಿ, ಇವರು ಲಾಸ್ಟ್ನೇ ತಂಗಿ.
ಇದೇನು ಹೊಸದು ಹೊರ್ತು ಈ ಕಡೆ ಮಡ್ಕೊ ಬರ್ಬೇಕಿಲ್ಲ.
ಇವ್ರಿಗೂ ಕೂಡ ಇಲ್ಲೇ ಬರ್ತಾರೆ. ನಮ್ಗೆ ಮೂರು ಜನಕ್ಕೂ ಕೂಡ ಅಲ್ಲೇ ಅರ್ಶಿನ ಕುಂಕುಮ ಎಲ್ಲ ಕೊಡೋದು.